ಶ್ರೀಲಂಕಾದವರು ಟಾಸ್ ವಿನ್ ಆಗಿ ಫೀಲ್ಡಿಂಗ್ ತಗೊಂಡ್ರು.
ನಮಸ್ಕಾರ ಸ್ನೇಹಿತರೆ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಕೊಟ್ರೇಶ್. ಆ, ಇವತ್ತು ಆಸ್ಟ್ರೇಲಿಯಾ ಮತ್ತು ಶ್ರೀಲಂಕಾ ನಡುವೆ ಟಿ ಟ್ವೆಂಟಿ ಮ್ಯಾಚ್ ಇತ್ತು. ಇವತ್ತು ಯಾರು ಈ ಒಂದು ಟಿ ಟ್ವೆಂಟಿ ಮ್ಯಾಚ್ನ ಗೆಲ್ತಾರೋ ಅವರು ಸೂಪರ್ ಏಟ್ಗೆ ಎಂಟ್ರಿ ಆಗ್ತಾಯಿದ್ರು. ತುಂಬ ಕ್ರೂಷಿಯಲ್ ಮ್ಯಾಚ್ ಇದು. ಈ ಮ್ಯಾಚ್ ಏನೇನಾಯಿತು, ಯಾರ್ಯಾರೆಲ್ಲ ಹೇಗೆ ಆಡಿದ್ರು, ಕೊನೆಗೆ ಈ ಮ್ಯಾಚ್ನ ಗೆದ್ದವ್ರು ಯಾರು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ಯಾರು ನನ್ನ ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಈ ಒಂದು T twenty world cup review ಹೇಗಿದೆ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ನಿಮ್ಮ ಒಂದು ಕಮೆಂಟ್ ನನಗೆ ಇನ್ನೊಂದು ರಿವ್ಯೂ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಆ, ಭಾವಿಸ್ತೀನಿ. ಬನ್ನಿ, ಈಗ ನಾನು ಈ ಒಂದು ಮ್ಯಾಚ್ ಬಗ್ಗೆ ರಿವ್ಯೂ ಮಾಡೋಕೆ ಹೋಗ್ತೀನಿ. ಆಸ್ಟ್ರೇಲಿಯಾ ಮತ್ತು ಶ್ರೀಲಂಕಾ ನಡುವೆ ನಡೆದ ಈ ಒಂದು ಟಿ ಟ್ವೆಂಟಿ ಮ್ಯಾಚ್ ಶ್ರೀಲಂಕಾದ ಕ್ಯಾಂಡಿಯ ಪಲ್ಲಿಕೆಲೆ ಸ್ಟೇಡಿಯಂ ಅಲ್ಲಿ ಈ ಮ್ಯಾಚ್ ನಡೀತು.
ಶ್ರೀಲಂಕಾದವರು ಟಾಸ್ ವಿನ್ ಆಗಿ ಫೀಲ್ಡಿಂಗ್ ತಗೊಂಡ್ರು.
ಆಸ್ಟ್ರೇಲಿಯಾ ಫಸ್ಟ್ ಬ್ಯಾಟಿಂಗ್ ಬಂದರು. ಈ ಒಂದು ಮ್ಯಾಚ್ ಹೇಗಿತ್ತಪ್ಪ ಅಂದ್ರೆ, ಆಸ್ಟ್ರೇಲಿಯಾದವರು ಏನೋ ಒಂದು ಟೂ ಟ್ವೆಂಟಿ ಟೂ ತರ್ಟಿ ರನ್ನ ಹೊಡಿತಾರೆ ಅನ್ನೋ ರೇಂಜಲ್ಲಿ ಆಸ್ಟ್ರೇಲಿಯಾದವರು ಬ್ಯಾಟಿಂಗ್ ಆಡ್ತಾ ಇದ್ರು. ಟ್ರಾವಿಸ್ ಹೆಡ್ ಅವರು ಇಪ್ಪತ್ತೊಂಬತ್ತು ಬಾಲಿಗೆ ಐವತ್ತಾರು ರನ್ ಹೊಡೆದ್ರು. ಹಾಗೆ ಮಿಚೆಲ್ ಮಾರ್ಷ್ ಅವರು ಇಪ್ಪತ್ನಾಲ್ಕು ಬಾಲಿಗೆ ಐವತ್ನಾಲ್ಕು ರನ್ ಹೊಡೆದು ಆಸ್ಟ್ರೇಲಿಯಾ ಒಂದು ಹಂತದಲ್ಲಿ ನೂರ ನಾಲ್ಕು ರನ್ನು ಎಂಟು ಓವರ್ ನೋ ಲಾಸ್. ಅಲ್ಲಿ ಒಂದು ಬ್ರೇಕ್ ಥ್ರೂ ಕೊಟ್ಟಿದ್ದು ಹೇಮಂತ. ನಾನು ಅಂದ್ಕೊಂಡೆ ಈ ಮ್ಯಾಚ್ ಸಿಕ್ಕಾಪಟ್ಟೆ ಹೈ ಸ್ಕೋರಿಂಗ್ ಮ್ಯಾಚ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈ ನಮ್ಮ ಶ್ರೀಲಂಕಾದವರು ಸ್ಪಿನ್ನರ್ಸ್ ಎಲ್ಲ ಏನಿದ್ದಾರೆ ನೋಡ್ರಿ, ಹತ್ತು ಓವರ್ ಆದ್ಮೇಲೆ ಕಮ್ ಬ್ಯಾಕ್ ಮಾಡಿದ್ರು ಅಂದ್ರೆ ಅಬ್ಬಬ್ಬಬ್ಬ ಹೇಳಂಗಿಲ್ಲ ನೋಡ್ರಿ. ಏನ್ ವಿಕೆಟ್ ಮೇಲೆ ವಿಕೆಟ್, ವಿಕೆಟ್ ಮೇಲೆ ವಿಕೆಟ್. ಆಸ್ಟ್ರೇಲಿಯಾದವರು ರನ್ ಹೊಡೆಯಕ್ಕೆ ತಿಣ್ಕಾಡ್ಬಿಟ್ರು. ಅದರಲ್ಲೂ ಸ್ವಲ್ಪ ಜೋಶ್ ಇಂಗ್ಲೀಷು ಆ, ಸ್ವಲ್ಪ ಪ್ರತಿರೋಧ ತೋರಿದ್ರು. ಆದ್ರೂ ಏನು ಸಾಕಾಗ್ಲಿಲ್ಲ. ನಮ್ಮ ಸ್ಟಿಯೋನಿಸ್ಸು ಹ್ಞೂ ಹ್ಞೂ ಬಂದೆ ಶಿವ ಹೋದೆ ಶಿವ ಅಂತೇಳಿ ಬಂದರು ಹೋದ್ರು. ಮ್ಯಾಕ್ಸ್ವೆಲ್ಲು ಏನು ಅಂತ ಏನು ಹಿಟ್ಟಿಂಗ್ ಏನು ಮಾಡಲಿಲ್ಲ. ಒಂದು ಟೈಮಲ್ಲಿ ಮ್ಯಾಕ್ಸ್ವೆಲ್ ಅಂದರೆ ಅಬ್ಬಬ್ಬಬ್ಬ, ಮ್ಯಾಕ್ಸ್ವೆಲ್ ಬಂದರೆ ಸ್ಪಿನ್ನರ್ಗಳಿಗೆ ಹಬ್ಬ ಮಾಡಿಬಿಡೋರು ಮ್ಯಾಕ್ಸ್ವೆಲ್ಲು. ನೋಡಿದರೆ ಮ್ಯಾಕ್ಸ್ವೆಲ್ಗೆ ಒಂದು ಜೀವದಾನ ಸಿಕ್ತು. ಆದ್ರೂ ಮ್ಯಾಕ್ಸ್ವೆಲ್ಲು ಕೊನೆಗೂ ಮ್ಯಾಕ್ಸಿಮಮ್ ಮಾಡಲೇ ಇಲ್ಲ, ಔಟಾಗಿ ಹೋದ್ರು. ಇನ್ನು ಉಳಿದಿರ್ತಕ್ಕಂತಹ ಬ್ಯಾಟ್ಸ್ಮನ್ಗಳು ಬಂದರು ಹೋದ್ರು, ಬಂದರು ಹೋದ್ರು, ಕೊನೆಗೆ ಆಲ್ ಔಟ್ ಆಗಿಬಿಟ್ರು. ಆಹಾಹಾ, ಈ ಪಿಚ್ಚಲ್ಲಿ ಸ್ವಲ್ಪ ಕಷ್ಟನೇ ಅಂತ ಕೇಳ್ಪಟ್ಟಿದ್ದೆ ಚೇಸಿಂಗು. ಆದರೆ ನಮ್ಮ ಶ್ರೀಲಂಕಾದವರು ಅವ್ರೇನು ಕಡಿಮೆ ಇಲ್ಲ. ಸ್ಟಾರ್ಟಿಂಗ್ಗೆ ಮೊದಲಿಗೆ ಯಾರು ಆ, ಕುಶಾಲ ಪೆರೇರ್ ಅವರು ಔಟಾಗಿ ಹೋಗ್ಬಿಟ್ರು. ಆದರೆ ಕುಶಾಲ್ ಮೆಂಡಿಸ್ಸು ಆಮೇಲೆ ನಿಶಾಂಕ ಆಡಿದ್ರು ನೋಡ್ರಿ ಆಟನ. ಆಸ್ಟ್ರೇಲಿಯಾ ಬೌಲಿಂಗ್ನ ಲೀಲಾಜಾಲವಾಗಿ ಹೊಡೆದಾಕ್ಬಿಟ್ರು. ಯಾರ ಬೌಲಿಂಗು ವರ್ಕ್ ಆಗಲಿಲ್ಲ.
ಅಂತೂ ಇಂತೂ ನಿಶಾಂಕ್ ಅವರು ಸೆಂಚುರಿ ಮಾಡೇ ಬಿಟ್ರು. ಈ ಒಂದು ವರ್ಲ್ಡ್ ಕಪ್ ಅಲ್ಲಿ ಮೊದಲನೇ ಸೆಂಚುರಿ ಬಂದಿದ್ದು ಶ್ರೀಲಂಕಾದ ನಿಶಾಂಕ ಅವರಿಂದ, ಅದು not out ಆಗಿ. ಈಗ ನೋಡಪ್ಪ, ಶ್ರೀಲಂಕಾದವರು ಸೂಪರ್ ಏಟ್ಗೆ ಎಂಟ್ರಿ ಕೊಟ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರೀಲಂಕಾದವರು ಅಂತ ಏನು ಪರ್ಫಾರ್ಮೆನ್ಸ್ ತೋರಿಸಿರ್ಲಿಲ್ಲ. ಆದ್ರೆ ಈ ಸರಿ ಏನೋ ಒಂದು ಹೋಮ್ ಗ್ರೌಂಡ್ ಅಲ್ವಾ, ಆ ಒಂದು ಹೋಮ್ ಗ್ರೌಂಡಲ್ಲಿ ಆ ಅಭಿಮಾನಿಗಳು, ಫ್ಯಾನ್ಸ್ಗಳು ಆ ಚೀರಾಟಕ್ಕೆ ನಾವು ಆಡ್ಬೇಕು, ಗೆಲ್ಬೇಕು ಅನ್ನೋ ಒಂದು ಹುಮ್ಮಸ್ ಬರುತ್ತೆ ಕಣ್ರಿ. ಆ ಥರ ಇವತ್ತು ಶ್ರೀಲಂಕಾದವರು ಭರ್ಜರಿ ಬ್ಯಾಟಿಂಗ್ ಮಾಡಿ ಹದಿನೆಂಟು ಓವರ್ ಕೂಡ ಕಂಪ್ಲೀಟ್ ಮಾಡಲಿಲ್ಲ. ಅದ್ರೊಳಗಡೆ ಈ ಮ್ಯಾಚ್ನ ಗೆದ್ದೇ ಬಿಟ್ರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ನನಗೆ ಯಾಕೋ ಅನ್ಸುತ್ತೆ ಆಸ್ಟ್ರೇಲಿಯಾದವರು ಈ ಒಂದು ಲೀಗಲ್ಲೇ ಹೊರಟ್ಬಿಡ್ತಾರೆ ಅಂತ. ಆಸ್ಟ್ರೇಲಿಯಾದವರು ಸೂಪರ್ ಏಟಿಗೆ ಬರಲ್ಲ ಕಣ್ರಿ. ಏನಂತೀರ ಸ್ನೇಹಿತರೆ, ನಿಜ ಅಲ್ವಾ? ನಿಮಗೆ ಆಸ್ಟ್ರೇಲಿಯಾದವರು ಸೂಪರ್ ಏಟಿಗೆ ಬರ್ತಾರಂತ ಏನಾದ್ರು ಗ್ಯಾರಂಟಿ ಇದೆಯಾ? ಇಲ್ವಲ್ಲ, ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಾಕೋ ಅವರು ಬರ್ತಾ ಬರ್ತಾ ಈ ಒಂದು ಟಿ ಟ್ವೆಂಟಿಯಲ್ಲಿ ಹೋಯ್ತು, ಅವ್ರ ಪರ್ಫಾರ್ಮೆನ್ಸೇ ಬಿದ್ದೋಯ್ತು. ಅದೇ I P L ಬರಲಿ, ಸರಿಯಾಗಿ ಆಡ್ತಾರೆಲ್ಲ, ಅದೇನೋ ಗೊತ್ತಿಲ್ಲ. ಬಟ್ ಈ ಸರಿ ಮಿಚೆಲ್ ಮಾರ್ಷ್ ಅವರ ಕ್ಯಾಪ್ಟನ್ಸಿಯಲ್ಲಿ ಆಸ್ಟ್ರೇಲಿಯಾ ಮನೆ ಕಡೆ ಹೋಗೋದೆಲ್ಲ ಸೂಚನೆ ಕಾಣ್ತಾ ಇದೆ. ಏನಾದರೂ ಲಕ್ಕಲ್ಲಿ ಅವ್ರೇನಾದರೂ ಬಂದರೆ ಸೂಪರ್ ಏಟ್ಗೆ ಮತ್ತೆ ಬೇರೆ ಲೆವೆಲ್ಗೆ ಹೋಗುತ್ತೆ ಮ್ಯಾಚು. ನನಗನ್ಸುತ್ತೆ ಮೋಸ್ಟ್ಲಿ ಜಿಂಬಾಬ್ವೆ ಅವರು ಸೂಪರ್ ಏಟಿಗೆ ಬರ್ತಾರೇನೋ ಅಂತ. ನಿಮಗೆ ಹಾಗೆ ಅನಿಸ್ತಾ ಇರ್ಬೇಕಲ್ವಾ? ಯಾಕಂದ್ರೆ ಜಿಂಬಾಬ್ವೆ ಅವರು ಆಸ್ಟ್ರೇಲಿಯಾದವ್ರನ್ನ ಹೊಡೆದಾಕ್ಬಿಟ್ರು. ಹೆಂಗ್ ಹೊಡೆದಾಕಿದ್ರಂದ್ರೆ ನಿಜವಾಗ್ಲೂ ಏನ್ ಫೀಲ್ಡಿಂಗ್ ರೀ ಜಿಂಬಾಬ್ವೆ ಅವ್ರು ಮಾಡಿದ್ದು ಮೊನ್ನೆಲ್ಲ, ಅಬ್ಬಬ್ಬಬ್ಬಬ್ಬಬ್ಬ. ಅವ್ರ ಫೀಲ್ಡಿಂಗು ಒಂಥರ ಚಿರತೆ ಚಿರತೆ ಓಟದಲ್ಲಿ ಬಂದು ಕ್ಯಾಚ್ಗಳು ಹಿಡಿತಾರಲ್ಲ, ಆ ಥರ ಕ್ಯಾಚ್ಗಳು ಹಿಡಿದು ಆಸ್ಟ್ರೇಲಿಯಾದವ್ರನ್ನ ಬಗ್ಗು ಬಡಿದ್ರು. ಈಗ ನೋಡಿದ್ರೆ ಶ್ರೀಲಂಕಾದವರು ಆಸ್ಟ್ರೇಲಿಯಾದವ್ರನ್ನ ಬಗ್ಗು ಬಡಿದ್ರು. ಇನ್ನು ಆಸ್ಟ್ರೇಲಿಯಾದವರು ಮನೆ ಕಡೆ ಹೋಗೋದಕ್ಕೆ ರೆಡಿ ಆದ್ರು ಅಂತ ಅಂದ್ಕೊಂತೀನಿ. ಈ ಮ್ಯಾಚ್ ಎಲ್ಲ ನೀವು ನೋಡಿರ್ತೀರ, ನಿಮಗೆ ಈ ಮ್ಯಾಚ್ ನೋಡಿ ಏನ್ ಅನ್ನಿಸ್ತು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ರಿವ್ಯೂ ಬಗ್ಗೆ ಒಂದು ಕಮೆಂಟ್ ಹಾಕಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಈ ವಿಡಿಯೋ ಮುಗಿಸ್ತೀನಿ. ನಾಳಿನ ಟಿ ಟ್ವೆಂಟಿ ಮ್ಯಾಚ್ ನೋಡಿ ನಾನು ಮತ್ತೆ ರಿವ್ಯೂ ಮಾಡ್ತೀನಿ ಅಂತ ಹೇಳ್ತಾ, ಜೈ ಕರ್ನಾಟಕ, ಜೈ ಹಿಂದ್.